ಶ್ರೀಮದ್ವಿದ್ಯಾವಾರಿಧಿತೀರ್ಥ ಗುರುಭ್ಯೋ ನಮಃ. ಭಾವಿಸಮೀರ ಶ್ರೀಮದ್ವಾದಿರಾಜತೀರ್ಥ ಗುರು ಸಾರ್ವಭೌಮರ ರುಜುತ್ವದ ಕುರಿತಾದಂತಹ ಚರ್ಚೆಯಲ್ಲಿ ಪರಮತ ಖಂಡನೆಯ ಭಾಗ ನಡೀತಾ ಇದೆ. ಮಾಹುಲಿ ಆಚಾರ್ಯರ ಪುಸ್ತಕದಲ್ಲಿ ಬಂದಂತಹ ಏನೆಲ್ಲ ಕುಯುಕ್ತಿಗಳಿವೆ, ಕುತ್ಸಿತ ವಿಚಾರಗಳಿವೆ, ಅವುಗಳ ಖಂಡನೆಯನ್ನು ಈಗ ನಾವು ಕಾಣ್ತಾ ಬರ್ತಾ ಇದ್ದೇವೆ. ಮಾಹುಲಿ ಆಚಾರ್ಯರು ಮಾಡ್ತಕ್ಕಂತಹ ಅತ್ಯಂತ ಪರಮ ನೀಚವಾದ ಆಕ್ಷೇಪ ಏನು ಅಂದರೆ, ನಮ್ಮ ಭಾವಿ ಸಮೀರರಲ್ಲಿ ವಾಸ್ತವ ವಿದ್ಯಾದಾರಿದ್ರ್ಯವಿದೆ ಅಂತ ಹೇಳ್ತಾರೆ. ವಾಸ್ತವ ವಿದ್ಯಾದಾರಿದ್ರ್ಯ, ವಿದ್ಯಾದಾರಿದ್ರ್ಯ ದೋಷೇಣ ದುಃಖಿ ತತ್ಸೈನ್ಯ ಭಿಕ್ಷುಕಃ ಅಂತೇನು ರಾಜರು ಭಕ್ತರ ಉದ್ಧಾರಕ್ಕಾಗಿ ಹೇಳಿಕೊಟ್ಟಿದ್ದಾರೆ. ಆ ಮಾತನ್ನು ಹಿಡಿದುಕೊಂಡು ರಾಜರಲ್ಲಿ ವಾಸ್ತವ ವಿದ್ಯಾದಾರಿದ್ರ್ಯವಿದೆ ಅಂತಾರೆ ಮಾಹುಲಿ ಆಚಾರ್ಯರು. ಸ್ವಯಂ ಭಾವಿ ಸಮೀರರಿದಕ್ಕೆ ಕೊಟ್ಟ ಉತ್ತರವನ್ನು ನಾವು ಪಡೆದುಕೊಂಡೆವು. ಜಿತಂತೆ ಸ್ತೋತ್ರದಲ್ಲಿ ಬ್ರಹ್ಮದೇವರು ಯಾವ ರೀತಿಯಾಗಿ ತಮ್ಮ ದೋಷಗಳನ್ನು ಹೇಳಿದ್ದಾರೆ, ಬ್ರಹ್ಮದೇವರಲ್ಲ ಆ ದೋಷ ಇಲ್ಲ, ಆ ದೋಷಗಳು ತಮ್ಮವರ ದೋಷಗಳು ಅಂತ ನಿರ್ಣಯವಾಗುತ್ತೋ ಹಾಗೆ ನಾವು ಹೇಳಿರತಕ್ಕಂತಹ ಮಾತುಗಳನ್ನು ಅರ್ಥ ಮಾಡಿಕೊಳ್ಳಬೇಕು. ಅದು ಮಾರ್ಗ, ಬ್ರಹ್ಮದೇವರು ಅನುಸರಿಸಿದ ಮಾರ್ಗದಲ್ಲಿ ನಾವು ನಡೆದಿದ್ದೇವೆ ಅಂತ ಸ್ಪಷ್ಟವಾಗಿ ರಾಜರು ಶ್ರೀ ಸರಸಭಾರತಿ ವಿಲಾಸದಲ್ಲಿ ತಿಳಿಸಿ ಹೇಳಿದ್ದಾರೆ. ಈ ಮಾತನ್ನು ಮುಚ್ಚಿ ಹಾಕಿ ವಿದ್ಯಾದಾರಿದ್ರ್ಯ ದೋಷವಿದೆ ಅಂತಾರೆ ಮಾಹುಲಿ ಆಚಾರ್ಯರು. ಮಾಹುಲಿ ಆಚಾರ್ಯರ ಪುಸ್ತಕದ ಅತ್ಯಂತ ಪ್ರಧಾನವಾದಂತಹ ಯುಕ್ತಿ, ಅತಿ ಪ್ರಧಾನ, ಯಾವ ಯುಕ್ತಿಗಳ ಮೇಲೆ ಅವರ ಇಡೀ ದುರ್ವಾದ ನಿಂತುಕೊಂಡಿದೆಯೋ ಆ ಪ್ರಧಾನ ಯುಕ್ತಿಗಳನ್ನೇ ಮಧ್ವ ಸಿದ್ಧಾಂತ ಭಸ್ಮ ಮಾಡಿಕೊಟ್ಟದ್ದನ್ನು ನಾವು ಕಂಡೆವು. ಏನವು? ಜಿತಂತೆ ಸ್ತೋತ್ರದಲ್ಲಿ ಬಂದಂತೆ ಇದಲ್ಲ ಅನ್ನೋದಕ್ಕೋಸ್ಕರ ಸ್ತೋತ್ರಗಳು ಬೇರೆ, ಗ್ರಂಥಗಳು ಬೇರೆ. ಸ್ತೋತ್ರದಲ್ಲಿ ಹೇಳಿದ್ದು ಸ್ತುತಿಕಾರನಿಗೆ ಸಂಬಂಧಿಸಿದ್ದಲ್ಲ, ಗ್ರಂಥದಲ್ಲಿ ಹೇಳಿದ್ದು ಗ್ರಂಥಕಾರರಿಗೆ ಸಂಬಂಧಿಸಿದ್ದು ಅಂತ ಮಾಹುಲಿ ಆಚಾರ್ಯರು ಹೇಳ್ತಾರೆ. ಶ್ರೀಮದಾನಂದ ತೀರ್ಥ ಭಗವತ್ಪದಾಚಾರ್ಯರು ಸ್ತೋತ್ರ ಗ್ರಂಥ ಒಂದೇ ಅನ್ನುವುದನ್ನು ಸ್ತೋತ್ರದಲ್ಲಿ ಹೇಳಿದ್ದು ಸ್ತುತಿಕಾರರಿಗೂ ಸಂಬಂಧಿಸಿದ್ದು, ತಮಗಾಗಿ ಪ್ರಹ್ಲಾದರಾಜರು ಸ್ತೋತ್ರ ರಚನೆ ಮಾಡಿದ್ದಾರೆ ಅನ್ನುವುದನ್ನು ತಿಳಿಸಿ ಹೇಳಿ, ಮತ್ತು ಗ್ರಂಥದಲ್ಲಿ ಹೇಳಿದ ದೋಷಗಳು ಗ್ರಂಥಕಾರರಲ್ಲಿ ಸಂಭವವಿದ್ದರೆ ಮಾತ್ರ ಅನ್ವಯವಾಗುತ್ತೆ, ಇಲ್ಲದಿದ್ದರೆ ಅನ್ವಯವಾಗುವುದಿಲ್ಲ. ಎಲ್ಲವೂ ಆಗುವುದಾದರೆ ಸಂಸಾರ ಸಾಗರೇ ಮಗ್ನಸ್ಯ ಅನ್ನುವ ಮಾತು, ನಾನು ಶ್ರೀಮದ್ ಆಚಾರ್ಯರ ಗ್ರಂಥಗಳಿಗೆ ವ್ಯಾಖ್ಯಾನ ಬರೆದದ್ದು ಹಾಸ್ಯಾಸ್ಪದ ಅನ್ನುವಂತಹ ಟೀಕಾಕೃತ್ಪಾದರ ಮಾತು, ಅವೆಲ್ಲವೂ ಅವರಲ್ಲಿ ಒಪ್ಪಬೇಕಾಗ್ತದೆ ಅನ್ನುವುದನ್ನು ನಾವು ವಿವರವಾಗಿ ಕಂಡೆ. ಇಷ್ಟೇ ಅಲ್ಲ, ಗ್ರಂಥಗಳು ಪರರಿಗಾಗಿ ರಚನೆಯಾಗ್ತವೆ ಅಂತೇನು ಮಾಹುಲಿ ಆಚಾರ್ಯರು ಹೇಳ್ತಾರೆ, ಆ ಮಾತನ್ನು ನಮ್ಮ ಶ್ರೀಮಟ್ಟಿಕಾಕೃತ್ಪಾದರು ಧ್ವಂಸ ಮಾಡಿಕೊಡ್ತಾರೆ. ಮಿಥ್ಯಾ ಸಿದ್ಧಾಂತ ದುರ್ಧ್ವಾಂತ ವಿಧ್ವಂಸನ ವಿಚಕ್ಷಣ.
ಏನೆಲ್ಲ ಮಾಯಾ ಸಿದ್ಧಾಂತಗಳಿವೆ, ಸುಳ್ಳು ಸಿದ್ಧಾಂತಗಳಿವೆ, ಆ ಕತ್ತಲೆಯನ್ನು ಕಳೆಯುವ ಸೂರ್ಯ ನಮ್ಮ ಶ್ರೀಮಟ್ಟೀಕಾಕೃತ್ಪಾದರು ಹೇಳ್ತಾರೆ, ಯಥಾ ಆಚಾರ್ಯೇಣ ಶಿಷ್ಯಾರ್ಥಮೇವ ವ್ಯಾಖ್ಯಾನಸ್ಯ ಕ್ರಿಯಮಾಣತ್ವೇಪಿ. ಶಿಷ್ಯರಿಗಾಗಿಯೇ ಗ್ರಂಥದ ರಚನೆಯಾಗ್ತದೆ. ವಿದ್ಯಾ ದಾರಿದ್ರ್ಯ ದೋಷೇಣ ಯಾರಿಗಾಗಿ? ಶಿಷ್ಯರಿಗಾಗಿಯೇ. ಭಾಷ್ಯಕಾರೇಣ ತು ಶಿಷ್ಯ ಹಿತೈಷಿಣ, ಶಿಷ್ಯರಿಗೆ ಹಿತವಾಗಲಿ ಅಂತ ಹೇಳಿ ಮುಂದೆ ಹೇಳಬೇಕಾದ್ದನ್ನೇ ಈಗಲೇ ಹೇಳಿದ್ದಾರೆ ಅಂತಾರೆ ನಮ್ಮ ಟೀಕಾಕೃತ್ಪಾದರು. ಅಂದಮೇಲೆ ಗ್ರಂಥ ರಚನೆಯಾಗೋದು ಯಾರಿಗಾಗಿ? ಪರರಿಗಾಗೇನೆ. ಅವರ ಉನ್ನತಿಯೂ ಅದರಲ್ಲಿದೆ. ಆದರೆ ಗ್ರಂಥದ ರಚನೆಯ ಉದ್ದೇಶ ಶಿಷ್ಯರಿಗೆ ಬೋಧನೆ ಮಾಡೋದು. ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರ ಗ್ರಂಥಗಳವರೆಗೆ ಅನುಧಾವನ ಮಾಡೋದು ಬೇಡ, ಟೀಕಾಗ್ರಂಥಗಳವರೆಗೆ ಅನುಧಾವನ ಮಾಡುವುದು ಬೇಡ. ಮಾಹುಲಿಯ ಆಚಾರ್ಯರು ಈ ಪುಸ್ತಕವನ್ನು ಯಾಕಾಗಿ ಬರೆದಿದ್ದಾರೆ? ಅವರಿಗಾಗಿ ಬರ್ಕೊಂಡಿದ್ದಾರಾ? ಇಲ್ಲ, ಪರರಿಗಾಗೇನೆ. ರಾಜರನ್ನು ರುಜುಗಳು ಅಂತ ಉಪಾಸನೆ ಮಾಡಬೇಡಿ ಅಂತ ತಮ್ಮ ಶಿಷ್ಯರಿಗೆ ಉಪದೇಶ ಮಾಡಲಿಕ್ಕೋಸ್ಕರ ಬರೆದಿದ್ದಾರೆ. ಎಲ್ಲವೂ ಬುದ್ಧಿಸ್ಥವಾಗಿದ್ದಾಗ ಬರೆಯುವ ಅವಶ್ಯಕತೆ ಇಲ್ಲ ತಾನೆ. ತಮಗಾಗಿ ಮಾತ್ರ ಬರೆಯೋದಾಗಿದ್ದರೆ ಬರೆಯುವ ಅವಶ್ಯಕತೆ ಇಲ್ಲ. ಈ ಖಂಡನೆಯನ್ನು ಯಾಕೆ ನಾವು ಮಾಡ್ತಾ ಇದ್ದೇವೆ? ಸಮಾಜಕ್ಕಾಗಿ, ಸಜ್ಜನರಿಗಾಗಿ. ಅಲ್ಲಿ ಹೇಳಿರುವಂತಹ ವಿಷಯ ತಪ್ಪು ಅಂತ ನಿರ್ಣಯವಿದೆ, ಸಮಾಜಕ್ಕಾಗಿಯೇ ಮಾಡ್ತಾ ಇರುವಂಥದ್ದು. ಗ್ರಂಥಗಳು ಕೂಡ ಪರರಿಗಾಗಿಯೇ ರಚನೆ ಆಗ್ತದೆ. ಸ್ತೋತ್ರಗಳು ಪರರಿಗಾಗಿ ರಚನೆ ಆಗ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಸ್ತೋತ್ರ ಗ್ರಂಥ ಪರರಿಗಾಗಿಯೂ ರಚನೆ ಆಗ್ತದೆ, ಅವರಿಗಾಗಿಯೂ ರಚನೆ ಆಗ್ತದೆ. ದೊಡ್ಡವರು ಹೇಳಿಕೊಂಡ ಮಾತುಂಟು. ಸ್ಪಷ್ಟವಾಗಿ ನಮ್ಮ ಶ್ರೀಮನ್ನಾರಾಯಣ ಪಂಡಿತಾಚಾರ್ಯರು ಕಾರಣ ಕೊಡ್ತಾರೆ, ಯಾಕೆ ನಾನು ಮಧ್ವ ವಿಷಯವನ್ನು ರಚನೆ ಮಾಡ್ತಾ ಇದ್ದೇನೆ. ಮನೋವಿಶುದ್ಧ್ಯೈ ಚರಿತಾನುವಾದಃ. ಅದಕ್ಕಿಂತ ಮುಂಚೆ ಹೇಳಿದ್ದು ಸತಾಂ ಪ್ರಸತ್ಯೈಚ, ಸಜ್ಜನರು ಪ್ರಸನ್ನರಾಗಲಿ ಅಂತ. ಗ್ರಂಥಗಳು ನಮಗಾಗಿಯೂ ರಚನೆಯಾಗ್ತದೆ ನಮ್ಮ ಉದ್ಧಾರಕ್ಕೆ. ನಾವು ಗ್ರಂಥದ ರಚನೆಯನ್ನು ಮಾಡಬೇಕಾದ್ರೆ ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯರಿಗೂ ಸೂತ್ರ ಭಾಷ್ಯದ ರಚನೆ ಬ್ರಹ್ಮ ಪದವಿಯನ್ನು ತಂದುಕೊಡ್ತದೆ. ಅದರ ಫಲ ಅವರಿಗೂ ಉಂಟು, ಅವರಿಗಾಗಿಯೂ ರಚನೆಯಾಗಿದೆ. ಗ್ರಂಥ ರೂಪದಲ್ಲಿ ನಿರ್ಮಾಣ ಪರರ ಬೋಧನವೇ ಉದ್ದೇಶ. ಭಕ್ತರಿಗಾಗಿ ರಚನೆ ಮಾಡ್ತಾರೆ, ಶಿಷ್ಯರಿಗಾಗಿ ರಚನೆ ಮಾಡ್ತಾರೆ. ಮಾಹುಲಿ ಆಚಾರ್ಯರು ಆ ವಿಷಯದಲ್ಲಿ ಸಹಿತ ಸಮಾಜವನ್ನು ವಂಚನೆ ಮಾಡ್ತಾ ಇದ್ದಾರೆ. ಸ್ತೋತ್ರಗಳು ಪರರಿಗಾಗಿ ರಚನೆಯಾಗಿರುತ್ತವೆ, ಗ್ರಂಥಗಳಾಗೋದಿಲ್ಲೇನು. ಟೀಕಾಕೃತ್ಪಾದರ ವಾಕ್ಯವನ್ನೇ ನೀಡಿದ್ದೇನೆ. ನಮ್ಮ ಭಾವಿ ಸಮೀರರು ಹೇಳಿದ್ದಾರಲ್ಲ, ಸ್ವಾಖಂಡವಾದ ಖಡ್ಗೇನ ಮೃತಮೃತ್ಯೈ ನಮೇ ಕೃತಿ ಸ್ವಯೂಥ್ಯಾನಾಂ ಮನಸ್ತೃಪ್ತ್ಯೈ ಭಕ್ತ್ಯೈ ಮುಕ್ತ್ಯೈ ಚ ಕೇವಲಂ. ನನ್ನವರ ಮನಸ್ಸಿನ ಸಂತೋಷಕ್ಕಾಗಿ, ಅವರಿಗೆ ಭಕ್ತಿ ನೀಡಬೇಕು, ಮುಕ್ತಿ ನೀಡಬೇಕನ್ನುವ ಕಾರಣಕ್ಕಾಗಿ ಈ ಯುಕ್ತಿ ಮಲ್ಲಿಕೆಯನ್ನು ರಚನೆ ಮಾಡಿದ್ದೇನೆ ಅಂತಾರೆ ನಮ್ಮ ರಾಜರು. ಮೋಕ್ಷಕ್ಕಾಗಿ ರಚನೆ ಮಾಡಿದ್ದೇನೆ ಅಂತ ಹೇಳಿ ಹೇಳ್ತಾರೆ. ಮುಕ್ತಿ ಸೌರಭ ಸರ್ವಸ್ವಂ ಇತ್ತಂ ಸತ್ಸು ನ್ಯವೇದಯತೆ.
ನನ್ನ ಯುಕ್ತಿ ಮಲ್ಲಿಕೆ ನನ್ನ ಭಕ್ತರಿಗೆ ಮುಕ್ತಿಯನ್ನು ಕರುಣಿಸ್ತದೆ ಅಂತಾರೆ ನಮ್ಮ ಭಾವಿಸಮೀರ ಶ್ರೀಮದ್ವಾದಿರಾಜ ತೀರ್ಥಗುರು ಸಾರ್ವಭೌಮರು. ಹೀಗಾಗಿ ಸ್ತೋತ್ರ ಬೇರೆ ಗ್ರಂಥ ಬೇರೆ ಅಂತ ವ್ಯಾವರ್ತನ ಮಾಡುವ ಕಾರಣವಿಲ್ಲ. ಸ್ತೋತ್ರಗಳು ಪರರಿಗಾಗಿ ರಚನೆಯಾಗಿರ್ತವೆ ಅಂತ ಹೇಳಿ ಕುತ್ಸಿತ ನಿಯಮವನ್ನು ಮಾಡುವ ಕಾರಣವಿಲ್ಲ. ಸ್ತೋತ್ರವಾಗಲಿ ಗ್ರಂಥವಾಗಲಿ ನಮಗಾಗಿಯೂ ರಚನೆ ಮಾಡಿಕೊಳ್ತೇವೆ, ಪರರಿಗಾಗಿಯೂ ರಚನೆ ಮಾಡುತ್ತೇವೆ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಶಿಷ್ಯರ ಉದ್ಧಾರಕ್ಕಾಗಿ ಗ್ರಂಥ ರಚನೆ ಮಾಡಿದ್ದಾರೆ. ಈ ಮಾತಿನಿಂದಲೇ ನಿರ್ಣಯವಾಗ್ತದೆ ಅಲ್ಲಿ ಬಂದ ವಿಷಯಗಳು ಶಿಷ್ಯರ ಉಪದೇಶಕ್ಕಾಗಿ, ವಿದ್ಯಾದಾರಿದ್ರ್ಯ ದೋಷೇಣ ಇತ್ಯಾದಿ ಶಿಷ್ಯರ ಉಪದೇಶಕ್ಕಾಗಿ ಅಂತ ಸ್ಪಷ್ಟವಾಗಿ ನಮಗೆ ನಿರ್ಣಯವಾಗ್ತದೆ. ಇದರ ಜೊತೆಯಲ್ಲಿ ರಾಜರಲ್ಲಿ ವಾಸ್ತವ ವಿದ್ಯಾದಾರಿದ್ರ್ಯವಿದೆ ಅಂತೇನು ಮಾಹುಲಿ ಆಚಾರ್ಯರು ಬರೆದಿದ್ದಾರಲ್ಲ, ಆ ಮಾತನ್ನು ತಮ್ಮ ನೇರ ವಾಕ್ಯದಿಂದ ಸುಟ್ಟು ಭಸ್ಮ ಮಾಡಿದ್ದಾರೆ ಭಾವಿಸಮೀರ ಶ್ರೀಮದ್ವಾದಿರಾಜತೀರ್ಥ ಗುರು ಸಾರ್ವಭೌಮರು. ಶ್ರೀಮನ್ಯಾಯರತ್ನಾವಲಿ ಅಂತ ಒಂದು ಗ್ರಂಥ, ಪರಮಾದ್ಭುತವಾದ ಗ್ರಂಥ, ಪರಮ ಪರಮಾದ್ಭುತ ಗ್ರಂಥ. ಅದರಲ್ಲಿಯೂ ತಮ್ಮ ರುಜುತ್ವದ ಸೂಚನೆಯನ್ನು ರಾಜರು ನೀಡಿದ್ದಾರೆ. ಭಾವಿ ಬ್ರಹ್ಮ ಅನ್ನುವ ಶಬ್ದವನ್ನೇ ಪ್ರಯೋಗ ಮಾಡಿದ್ದಾರೆ. ಆ ನ್ಯಾಯರತ್ನಾವಲಿ ಗ್ರಂಥದ ಕಡೆಯಲ್ಲಿ ರಾಜರೇ ಹೇಳ್ತಾರೆ, ವಾದಿರಾಜೇನ ರಚಿತಾಂ ನ್ಯಾಯರತ್ನಾವಲೀಮಿಮಾಂ ಸಂಗೃಹ್ಣತಃ ಸಭಾ ಮಧ್ಯೆ ವಾಗ್ದಾರಿದ್ರ್ಯಂ ನ ವಿದ್ಯತೆ. ನಾವು ರಚನೆ ಮಾಡಿದ ಈ ನ್ಯಾಯರತ್ನಾವಲಿ ಗ್ರಂಥದ ವಿಷಯಗಳನ್ನು ಸಂಗ್ರಹ ಮಾಡಿಕೊಳ್ಳಿ, ತಲೆಯಲ್ಲಿ ಅದನ್ನು ಪೂರ್ಣವಾಗಿ ಸ್ಥಾಪನೆ ಮಾಡಿಕೊಳ್ಳಿ. ಮಾಡಿಕೊಂಡವರಿಗೆ ಸಭಾ ಮಧ್ಯೆ, ಸಭೆಯ ಮಧ್ಯದಲ್ಲಿ ವಾಗ್ದಾರಿದ್ರ್ಯವಿರುವುದಿಲ್ಲ. ಶಬ್ದ ನೋಡಿ, ವಾಗ್ದಾರಿದ್ರ್ಯಂ ನ ವಿದ್ಯತೆ, ಯಾವ ವಿವರಣೆಯ ಅವಶ್ಯಕತೆ ಇಲ್ಲ. ವಾದಿರಾಜೇನ ರಚಿತಾಂ ನ್ಯಾಯರತ್ನಾವಲಿ ಮಿಮಾಂ ಸಂಗೃಹ್ಣತಃ ಸಭಾ ಮಧ್ಯೆ ವಾಗ್ದಾರಿದ್ರ್ಯಂ ನ ವಿದ್ಯತೆ. ನನ್ನ ಗ್ರಂಥಗಳನ್ನು ಅಧ್ಯಯನ ಮಾಡುವವರಿಗೆ ವಾಗ್ದಾರಿದ್ರ್ಯವಿರುವುದಿಲ್ಲ ಅಂತ ಇದ್ದಾರೆ ನಮ್ಮ ಭಾವಿಸಮೀರರು. ಮತ್ತು ಒಂದು ಮಾತನ್ನು ಹೇಳ್ತಾರೆ, ಅದ್ಭುತವಾದ ಮಾತು. ಸ್ಮರತಾ ವಾದಿರಾಜೇನ ಸ್ಮರತಾ ತಮಿಯಂಕೃತ ದಶಶ್ಲೋಕೀಂ ಪಠನ್ನೇತಾಂ ಅನಂತ ಶ್ಲೋಕ್ಯಹೋ ಭವೇತ್. ಮನ್ಮಥನ ತಂದೆಯನ್ನು ಸ್ಮರಣೆ ಮಾಡ್ತಾ ನಾನು ಈ ಗ್ರಂಥದ ರಚನೆಯನ್ನು ಮಾಡಿದ್ದೇನೆ, ಈ ಸ್ತೋತ್ರದ ರಚನೆ ಮಾಡಿದ್ದೇನೆ. ಇಷ್ಟನ್ನು ಪಠಣ ಮಾಡಿದವರಿಗೆ ಫಲ ಏನು ಗೊತ್ತೇನು? ಅನಂತ ಶ್ಲೋಕ್ಯಹೋ ಭವೇತ್.
ಅನಂತ ಶ್ಲೋಕ ರಚನೆ ಮಾಡುವ ಸಾಮರ್ಥ್ಯ ಬರ್ತದೆ. ಅನಂತ ಅಂದರೆ ಏನರ್ಥ? ಅನಂತ ಜನ್ಮಗಳಲ್ಲಿಯೂ ಭಗವಂತನನ್ನು ಕೊಂಡಾಡುವ ಸೌಭಾಗ್ಯವನ್ನು ನಮ್ಮ ರಾಜರ ಹಯಾಸ್ಯ ದಶಕವನ್ನು ಪಠಣ ಮಾಡುವುದರಿಂದ ನಾವು ಪಡಿತೇವೆ. ಅನಂತ ಜನ್ಮಗಳಲ್ಲಿ ರಾಜರ ರಚನೆ ಮಾಡಿರೋದು 10 ಶ್ಲೋಕಗಳು. ಆ 10 ಶ್ಲೋಕದಲ್ಲಿ ಸಮಗ್ರ ವೇದಾರ್ಥವನ್ನು ತುಂಬಿಸಿಟ್ಟಿದ್ದಾರೆ, ಅನಂತ ಶಾಸ್ತ್ರಗಳ ಅರ್ಥವನ್ನು ತುಂಬಿಸಿಟ್ಟಿದ್ದಾರೆ ನಮ್ಮ ರಾಜರು. ಇದನ್ನು ನೀವು ಪಠಣ ಮಾಡಿ, ದಶಶ್ಲೋಕೀಂ ಪಠನ್ನೇತಾಂ, 10 ಶ್ಲೋಕ ಇದನ್ನು ಪಠಣ ಮಾಡಿ, ಅನಂತ ಶ್ಲೋಕ್ಯ ಹೋ ಭವೇತ್. ಅನಂತ ನನ್ನ ಕೀರ್ತನ ಮಾಡುವ ಸೌಭಾಗ್ಯ, ಅನಂತ ಶ್ಲೋಕನಾದ ಶ್ರೀಮನ್ನಾರಾಯಣನನ್ನು ಪಡೆಯುವ ಸೌಭಾಗ್ಯ, ಅರ್ಥಾತ್ ಅಪರೋಕ್ಷ ಜ್ಞಾನ ಮೋಕ್ಷಗಳನ್ನು ಪಡೆಯುವ ಸೌಭಾಗ್ಯ, ಅನಂತ ಶ್ಲೋಕಗಳಿಂದ ಭಗವಂತನನ್ನು ಕೊಂಡಾಡುವ ಸೌಭಾಗ್ಯ, ಅನಂತ ಶ್ಲೋಕಿ. ನನ್ನ ಗ್ರಂಥಗಳ ಅಧ್ಯಯನ ಮಾಡುವವರಿಗೆ ವಾಗ್ದಾರಿದ್ರ್ಯವಿಲ್ಲ. ನನ್ನ 10 ಶ್ಲೋಕಗಳನ್ನು ನೀವು ಪಠಣ ಮಾಡಿ ತಿಳಿದುಕೊಳ್ಳಿ, ಅನಂತ ಶ್ಲೋಕಿಗಳಾಗ್ತೀರಿ. ಶ್ರೀಮದಾಚಾರ್ಯರು ಹೇಳ್ತಾರಲ್ಲ, ಸಮಸ್ತ ಶಾಸ್ತ್ರಾರ್ಥ ವಿನಿರ್ಣಯೋಯಂ ವಿಶೇಷತೋ ಭಾರತ ವರ್ತ್ಮಚಾರಿ. ಮಹಾಭಾರತ ರಾಮಾಯಣಗಳನ್ನು ನಿರ್ಣಯ ಮಾಡಲಿಕ್ಕಾಗಿ ನಾನು ಈ ಮಹಾಭಾರತ ತಾತ್ಪರ್ಯ ನಿರ್ಣಯ ಗ್ರಂಥ ರಚನೆ ಮಾಡಿದ್ದೇನೆ. ಸಕಲ ಶಾಸ್ತ್ರಗಳ ಅರ್ಥವೂ ಇದರೊಳಗಡೆಗಿದೆ. ನಿಮಗೆ ಯಾವ ಯಾವ ತತ್ವದಲ್ಲಿ ಸಂಶಯ ಬರ್ತದೆಯೋ ಇಲ್ಲಿಗೆ ಬನ್ನಿ, ಉತ್ತರ ಸಿಗ್ತದೆ ಅಂತಾರೆ ನಮ್ಮ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು. ಇವತ್ತು ನಾವು ರುಜುತ್ವದ ನಿರ್ಣಯದಲ್ಲಿ ಈ ಜನರು ಹುಟ್ಟು ಹಾಕಿದಂತಹ ಸಂಶಯದ ಪರಿಹಾರಕ್ಕೂ ಆಶ್ರಯಿಸಿರುವುದು ಪ್ರಧಾನವಾಗಿ ನಮ್ಮ ಶ್ರೀಮನ್ ಮಹಾಭಾರತ ತಾತ್ಪರ್ಯ ನಿರ್ಣಯ ಗ್ರಂಥವನ್ನೇ. ಅನುವ್ಯಾಖ್ಯಾನದಲ್ಲಿ ಆಚಾರ್ಯರು ಹೇಳ್ತಾರೆ, ಬಹುಜ್ಞಾ ಏವ ಜಾನಂತಿ ವಿಶೇಷೇಣಾರ್ಥಮೇತಯೋ ಗ್ರಂಥೋಯಮಪಿ ಬಹ್ವರ್ಥ. ನೀವು ಎಷ್ಟು ಎಷ್ಟು ತಿಳಿತಾ ಹೋಗ್ತೀರಿ, ಬಹುಜ್ಞಾ ಏವ ಜಾನಂತಿ, ಅಷ್ಟು ಅಷ್ಟು ವಿಷಯಗಳು ನಿಮಗೆ ಇದರಲ್ಲಿ ಕಾಣ್ತಾ ಹೋಗುತ್ತೆ, ಅದರ ನಿರ್ಣಯ ನಿಮಗೆ ಸಿಗುತ್ತೆ. ಶ್ರೀಮದಾಚಾರ್ಯರು ಹೇಳಿದ್ದಾರೆ, ಅದೇ ಕ್ರಮದಲ್ಲಿ ನಮ್ಮ ಭಾವಿ ಸಮೀರರು ಹೇಳ್ತಾ ಇದ್ದಾರೆ. ಈಗ ಹೇಳಿ, ಯಾರ ಗ್ರಂಥಗಳನ್ನು ಅಧ್ಯಯನ ಮಾಡುವುದರಿಂದ ಅಧ್ಯಯನ ಮಾಡುವವರಿಗೆ ವಾಗ್ದಾರಿದ್ರ್ಯವಿರೋದಿಲ್ಲವೋ, ಯಾರ ಗ್ರಂಥಗಳನ್ನು ಅಧ್ಯಯನ ಮಾಡುವುದರಿಂದ ಅವರು ರಚನೆ ಮಾಡಿದ ಶ್ಲೋಕಗಳ ಪಠಣ ಮಾಡುವುದರಿಂದ ಅನಂತ ಶ್ಲೋಕಿಗಳಾಗ್ತೇವೆಯೋ ಅಂತಹವರಿಗೆ ವಿದ್ಯಾದಾರಿದ್ರ್ಯವ, ವಾಸ್ತವ ವಿದ್ಯಾದಾರಿದ್ರ್ಯವ. ಇಲ್ಲ, ಇಂದ್ರಾದಿ ದೇವತೆಗಳು ಕೂಡ ಅವರವರ ಯೋಗ್ಯತಾನುಸಾರ ಅವರು ಸರ್ವಜ್ಞರೇ. ಹೇಗೆ ಅವರಲ್ಲಿ ನಾವು ಅಜ್ಞಾನವನ್ನು ಒಪ್ತೇವೆ ಹಾಗೆ ಇಲ್ಲಿ ಒಪ್ಪುವಂಥದ್ದು ಅಂತ ವಾದ ಮಾಡಲಿಕ್ಕೆ ಬಂದರೆ ಅವರ ಕಡೆಯ ಸತ್ಯಪ್ರಮೋದರೇ ಉತ್ತರ ಕೊಟ್ಟಿದ್ದಾರೆ. ಇದೇನು ವಿದ್ಯಾದಾರಿದ್ರ್ಯ ದೋಷೇಣ ದುಃಖಿ ತತ್ಸೈನ್ಯ ಭಿಕ್ಷುಕಃ ಅನ್ನುವಂತಹ ಮಾತುಗಳಿವೆ ಯುಕ್ತಿಮೆಲ್ಲಿಕೆಯ ಕಡೆಯಲ್ಲಿ ನಮ್ಮ ಭಾವಿ ಸಮೀರರು ತಿಳಿಸಿಕೊಟ್ಟದ್ದು, ಅನುಗ್ರಹಿಸಿದ್ದು. ಅದಾದ ನಂತರ ಬರುವ ಶ್ಲೋಕ ನಶಾಸ್ತ್ರಾಭಿಜ್ಞಾನ ಇತ್ಯಾದಿಯಾದಂತಹ ಶ್ಲೋಕ. ಅದಕ್ಕೆ ಅರ್ಥವನ್ನು ಬರೆಸ್ತಾ ಸತ್ಯಪ್ರಮೋದರ ಹೇಳ್ತಾರೆ, ಗ್ರಂಥ ನಿರ್ಮಾಣ ರೂಪೇಣ ಕಾರ್ಯೇಣೈವ ಶಾಸ್ತ್ರಾಭಿಜ್ಞತ್ವಾದೀನಾಂ ಕಾರಣಾನಾಂ ಸಿದ್ಧತ್ವೇನ ತನ್ನಿಷೇಧಸ್ಯ ಪ್ರಮಾಣಬಾಧಿತತ್ವಾತ್. ನಮಗೆ ಶಾಸ್ತ್ರದ ಜ್ಞಾನವಿಲ್ಲ ಅಂತ ರಾಜರಲ್ಲಿ ಹೇಳಿದ್ದಾರೆ. ಅದಕ್ಕೇನರ್ಥ? ಇಲ್ಲ ಇಲ್ಲ, ಗ್ರಂಥ ನಿರ್ಮಾಣ ಕಣ್ಣಿಗೆ ಕಾಣ್ತಾ ಇದೆ ಅಂದ ಮೇಲೆ ಶಾಸ್ತ್ರಾಭಿಜ್ಞತ್ವ ಇಲ್ಲ ಅಂದರೆ ಪ್ರಮಾಣ ಬಾಧಿತವಾಯಿತು, ಹೀಗಾಗಿ ಶಾಸ್ತ್ರಾಭಿಜ್ಞತ್ವವಿದೆ, ಇದು ವಿನಯದ ಮಾತು ಅನ್ನುವ ಮಾತನ್ನು ಸತ್ಯಪ್ರಮೋದರು ಬರ್ಕೊಂಡಿದ್ದಾರೆ. ವಿದ್ಯಾದಾರಿದ್ರ್ಯವಿದೆ ಅಂದರೆ ಅದಕ್ಕೆ ವಿರೋಧಿಯಾದದ್ದು ರಾಜರ ಮಹಾಗ್ರಂಥಗಳು. ಆ ಯುಕ್ತಿ ಮಲ್ಲಿಕೆ, ಆ ನ್ಯಾಯರತ್ನಾವಲಿ, ಏನು ಅದ್ಭುತ ಗ್ರಂಥ ಶ್ರೀಮನ್ಯಾಯರತ್ನಾವಲಿ, ಏನು ಪರಮ ಪರಮ ಅದ್ಭುತ ಗ್ರಂಥ ಹರಿಭಕ್ತಿಲತಾ. ಇಂಥ ಪರಮಾದ್ಭುತ ಗ್ರಂಥ ರಚನೆ ಮಾಡಿದಂತಹ ನಮ್ಮ ಭಾವಿಸಮೀರರಿಗೆ ವಿದ್ಯಾದಾರಿದ್ರ್ಯವನ್ನು ಒಪ್ಪಲಿಕ್ಕಾಗತ್ತ? ದಾರಿದ್ರ್ಯ ಅಂದ್ರೇನು? ಬಡತನ, ನಿಸ್ವತ. ಇಂದ್ರಾದಿ ದೇವತೆಗಳಲ್ಲಿ ಕಿಂಚಿತ್ ಅಜ್ಞಾನವಿದೆ ನಿಜ, ಆದರೆ ಜ್ಞಾನ ದರಿದ್ರರು ಅಂತ ಕರಿತೇವ, ಆ ಶಬ್ದದಿಂದ ಅವರನ್ನ ಕರೆಯಲಿಕ್ಕೆ ಸಾಧ್ಯವಾ? ಬಹಳ ಗಂಭೀರವಾದ ಆರೋಪ ಮಾಡಿದ್ದಾರೆ ಮಾಹುಲಿ ಆಚಾರ್ಯರು. ಇಂದ್ರಾದಿ ದೇವತೆಗಳಲ್ಲಿ ಸರ್ವಜ್ಞತ್ವವಿದ್ದಾಗಲೂ ಪರಿಪೂರ್ಣವಾದ ಭಗವದ್ ವಿಷಯಕ ಜ್ಞಾನವಿಲ್ಲ, ಆದ್ದರಿಂದಾಗಿ ಅವರನ್ನು ಹೇಗೆ ಅಜ್ಞಾನಾದಿಗಳಿದೆ ಅಂತ ತಿಳಿತೇವೆಯೋ ಆ ರೀತಿಯಾಗಿದೆ ಅಂತ ಹೇಳೋದಾದರೆ ಶ್ರೀಮದ್ ಪದ್ಮನಾಭತೀರ್ಥ ಗುರು ಸಾರ್ವಭೌಮರು, ಶ್ರೀಮದ್ ತ್ರಿವಿಕ್ರಮ ಪಂಡಿತಾಚಾರ್ಯರು, ಶ್ರೀಮದ್ ಟೀಕಾಕೃತ್ಪಾದರು, ಶ್ರೀಮದ್ ಚಂದ್ರಿಕಾಚಾರ್ಯರು, ಸಮಗ್ರ ಜ್ಞಾನಿ ಪರಂಪರೆಗೆ ಈ ಶಬ್ದವನ್ನು ಅವರು ಆಪಾದನೆ ಮಾಡಿದಂತಾಗ್ತದೆ. ನಾವು ಸರ್ವಥಾ ಹೇಳೋದಿಲ್ಲ, ಆಕ್ಷೇಪ ಅಷ್ಟೇ ಮಾಡ್ತಾ ಇರುವುದಿದು, ಅತಿ ಪ್ರಸಂಗವನ್ನು ತೋರಿಸಿಕೊಡ್ತಾ ಇದ್ದೇವೆ. ಸರ್ವಜ್ಞ ಕಲ್ಪರಾದವರು ಶ್ರೀಮದ್ ಟೀಕಾಕೃತ್ಪಾದರು, ಆ ಶಬ್ದಕ್ಕೆ ಅನರ್ಹರು ಶ್ರೀಮದ್ ಚಂದ್ರಿಕಾಚಾರ್ಯರು, ಜ್ಞಾನಿವರೇಣ್ಯರು. ಉಳಿದವರಲ್ಲಿ ಇದನ್ನು ಈ ಶಬ್ದವನ್ನು ಬಳಸ್ತೇವ ನಾವು? ರಾಜರೆಲ್ಲ ಆ ಶಬ್ದವನ್ನು ಬಳಸಲಿಕ್ಕೆ ಸಾಧ್ಯವ? ಎಷ್ಟು ದ್ವೇಷವಿದೆ ನೋಡಿ ರಾಜರ ಬಗ್ಗೆ ಇವರಿಗೆ. ಶಾಸ್ತ್ರಾಭಿಜ್ಞತ್ವ ಇಲ್ಲ ಅಂತ ಹೇಳಿದರೆ ಪ್ರಮಾಣದ ವಿರೋಧ ಬರುತ್ತೆ ಅಂದರೆ ವಿದ್ಯಾದಾರಿದ್ರ್ಯವಿದೆ ಅಂದರೂ ಸಹಿತ ಪ್ರಮಾಣ ವಿರೋಧ ಇಲ್ಲ. ಸ್ವಯಂ ಅವರ ಗ್ರಂಥಗಳು ಅಂಥ ಮೇರು ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಯತ್ರಾಶ್ರುತಾರ್ಚಾನ್ ಚರ್ಚಾ ಅಸ್ತಿ ಯುಕ್ತಯಶ್ಚಾಶ್ರುತಃ ಪುರ ತನ್ಮೂಲಂ ಸಾಚಟೀಕೇಯಂ ಕಿಂ ಮಾನುಷಕೃತಿರ್ಭವೇತ್. ಇಡೀ ಮಾಧ್ವ ವಾಂಗ್ಮಯದಲ್ಲಿ ನೋಡಲಿಕ್ಕೆ ಕಾಣ ಸಿಗದ ಶ್ರುತಿಗಳ ಚರ್ಚೆ ಈ ಗ್ರಂಥದಲ್ಲುಂಟು, ಯುಕ್ತಿಗಳ ನಿರೂಪಣೆ ಇಲ್ಲುಂಟು. ಈ ಗ್ರಂಥ, ಈ ವ್ಯಾಖ್ಯಾನ ಮನುಷ್ಯ ಕೃತಿಯಾಗಲು ಸಾಧ್ಯವೇ ಅಂತ ಶ್ರೀ ಸುರೋತ್ತಮ ತೀರ್ಥ ಶ್ರೀಪಾದಂಗಳವರು ಹೇಳಿದ್ದಾರೆ. ಅಂಥ ಮೇರು ಕೃತಿಯನ್ನು ರಚನೆ ಮಾಡಿದವರಲ್ಲಿ ವಿದ್ಯಾದಾರಿದ್ರ್ಯ ಶಬ್ದವನ್ನು ಬಳಸಬಹುದಾ? ವಾಸ್ತವ ವಿದ್ಯಾದಾರಿದ್ರ್ಯವಿದೆ ಅಂತ ಹೇಳಬಹುದಾ?
ರಾಜರಿಗೆ ವಿದ್ಯಾ ದಾರಿದ್ರ್ಯವಿದ್ದರೆ ಮತ್ತೊಬ್ಬರಿಗೆ ವಿದ್ಯೆಯನ್ನು ಕೊಡಲಿಕ್ಕೆ ಅವರು ಸಮರ್ಥರಾಗ್ತಾರ? ನಮ್ಮ ಶ್ರೀಮಟ್ಟೀಕಾಕೃತ್ಪಾದರು ಶ್ರೀಮನ್ಯಾಯಸುಧಾ ಗ್ರಂಥದಲ್ಲಿ ಯುಕ್ತಿಯಲ್ಲಿ ಪ್ರಯೋಗ ಮಾಡ್ತಾರೆ, ಈ ವಿಷಯವನ್ನು ತಿಳಿಸ್ತಾರೆ. ಆತ್ಮ ದುಃಖಂ ನಿವರ್ತಯಿತು ಅಶಕ್ತಃ ದುಃಖಿತ್ವಾತ್ ಯೋ ಯದನರ್ಥವಾನ್ ನಾಸೌ ತನ್ನಿವರ್ತನೆ ಶಕ್ತಃ ಯಥಾ ದರಿದ್ರಃ ದಾರಿದ್ರ್ಯ ನಿವರ್ತನೆ ಅಂತ ಹೇಳಿ ದೃಷ್ಟಾಂತವನ್ನು ನೀಡ್ತಾರೆ. ಸ್ವಯಂ ದರಿದ್ರನಾದವನು ಮತ್ತೊಬ್ಬರ ದಾರಿದ್ರ್ಯವನ್ನು ನಿವರ್ತನ ಮಾಡಲಿಕ್ಕೆ ಸಮರ್ಥನ? ಸಾಧ್ಯವಿಲ್ಲ. ರಾಜರಲ್ಲಿ ವಾಸ್ತವ ವಿದ್ಯಾ ದಾರಿದ್ರ್ಯವಿದೆ ಅಂದರೆ ನನ್ನ ಗ್ರಂಥವನ್ನು ಅಧ್ಯಯನ ಮಾಡುವವರಿಗೆ ವಾಗ್ದಾರಿದ್ರ್ಯವಿಲ್ಲ ಅನ್ನುವ ಮಾತು ಹೇಗೆ ಕೂಡುತ್ತದೆ? ರಾಜರೇ ಹೇಳ್ತಾರೆ, ಅನುತ್ತೀರ್ಣ ಸ್ವಯಂ ಪಂಕಾತ್ ಕಿಮನ್ಯೋತ್ತಾರಕೋ ಭವೇತ್. ಯಾರೋ ಒಬ್ಬ ಕೆಸರಿನಲ್ಲಿ ಮುಳುಗಿದ್ದಾನೆ, ಅವನು ಕೆಸರಿನಲ್ಲಿ ಮುಳುಗಿದ ಮತ್ತೊಬ್ಬನನ್ನ ಎತ್ತಿ ಹೊರಗೆ ಹಾಕ್ಲಿಕ್ಕೆ ಸಾಧ್ಯವೇನು? ಸಾಧ್ಯವಿಲ್ಲ. ಸ್ವಯಂ ಅನವತೀರ್ಣ ಕಃ ಪರಾಂತಾರಯಿಷ್ಯತಿ. ತಾನೇ ಮುಳುಗಿದ್ದಾಗ ಇನ್ನೊಬ್ಬರನ್ನ, ಮುಳುಗುತ್ತಾ ಇರುವ ಮತ್ತೊಬ್ಬರನ್ನ ರಕ್ಷಣೆ ಮಾಡಲಿಕ್ಕೆ ಸಾಧ್ಯವ? ದರಿದ್ರನಾದವನು ಮತ್ತೊಬ್ಬರ ದಾರಿದ್ರ್ಯವನ್ನು ನೀಗಿಸಲಿಕ್ಕೆ ಸಾಧ್ಯವ? ಶ್ರೀಮಟ್ಟೀಕಾಕೃತ್ಪಾದರು ಎಷ್ಟು ಪರಿಸ್ಪಷ್ಟವಾಗಿ ತತ್ವವನ್ನು ನಿರ್ಣಯ ಮಾಡಿಕೊಡ್ತಾರೆ ಅಂದರೆ, ದಾರಿದ್ರ್ಯ ದುಃಖಂಜಿಹಾಸವಃ ವದಾನ್ಯಂ ರಾಜಾದ್ಯಮಿವ ಇತಿ ವಾ ಅಂತ ಶ್ರೀಮದಾಚಾರ್ಯರ ಮಾತಿಗೆ ಅರ್ಥವನ್ನು ತಿಳಿಸಿಕೊಡ್ತಾರೆ. ದಾರಿದ್ರ್ಯದ ಪರಿಹಾರಕ್ಕಾಗಿ ಯಾರೂ ಸಹಿತ ಮತ್ತೊಬ್ಬ ದರಿದ್ರನ ಬಳಿಗೆ ಹೋಗುವುದಿಲ್ಲ. ದಾರಿದ್ರ್ಯದ ಪರಿಹಾರಕ್ಕಾಗಿ ದಾನಿಯಾದ ಧನಿಕರ ಬಳಿ, ದಾನಿಯಾದ ರಾಜರ ಬಳಿಯಲ್ಲಿ ಹೋಗ್ತಾರೆ. ವಿದ್ಯಾ ದಾರಿದ್ರ್ಯ ರಾಜರಲ್ಲಿದೆ ಅಂದರೆ ಅವರು ಮತ್ತೊಬ್ಬರ ವಿದ್ಯಾದಾರಿದ್ರ್ಯವನ್ನು ಪರಿಹಾರ ಮಾಡಲು ಸಮರ್ಥರ. ಎರಡು ಮಾತುಗಳಿವೆ ರಾಜರದು. ವಿದ್ಯಾದಾರಿದ್ರ್ಯ ದೋಷೇಣ ದುಃಖೀ ತತ್ಸೈನ್ಯ ಭಿಕ್ಷುಕಃ ಅನ್ನುವ ಒಂದು ಮಾತು, ಸಂಗೃಹ್ಣತ ಸಭಾ ಮಧ್ಯೆ ವಾಗ್ದಾರಿದ್ರ್ಯಂ ನ ವಿದ್ಯತೆ. ನನ್ನ ಮಾತುಗಳನ್ನು ಆಶ್ರಯಿಸಿದವರಿಗೆ ಎಂದಿಗೂ ವಾಗ್ದಾರಿದ್ರ್ಯವಿಲ್ಲ. ಅನಂತ ಶ್ಲೋಕ್ಯಹೋ ಭವೇತ್. ಎರಡು ವಿರುದ್ಧವಾದಂತಹ ವಚನಗಳು. ಗುಣವನ್ನು ಸ್ವೀಕಾರ ಮಾಡಬೇಕು, ದೋಷವನ್ನು ಸ್ವೀಕಾರ ಮಾಡಬೇಕು. ದೋಷವನ್ನು ಯಾರು ಸ್ವೀಕಾರ ಮಾಡ್ತಾ ಇದ್ದಾರೆ? ಸಮಾಜಕ್ಕೆ ಸ್ಪಷ್ಟವಾಗಿದೆ. ಮತ್ತು ದಾರಿದ್ರ್ಯ, ವಾಗ್ದಾರಿದ್ರ್ಯ ಅಂದರೆ ಏನು? ದೋಷ, ಸಾಂಸಾರಿಕವಾದ ದೋಷ. ರಾಜರೇ ಹೇಳ್ತಾರೆ, ಕ್ವೇದಂ ನಿಸ್ಸಾರ ಸಂಸಾರ ನಿಹಾರ ವರ್ಣಂ ಮಮ. ಸಕಲ ಸಾಂಸಾರಿಕ ದೋಷಗಳಿಗೆ ಮೂಲವಾದಂತಹ ಸಂಸಾರವೇ ನನ್ನನ್ನೇನು ಮಾಡೋದಿಲ್ಲ ಅಂತಾರೆ ರಾಜರು. ರಾಜರಲ್ಲಿ ಸಾಂಸಾರಿಕ ದೋಷ ಬರಲಿಕ್ಕೆ ಸಾಧ್ಯವಾ? ರುಜುತ್ವ ವಿರೋಧಿಗಳಿಗೆ ಮತ್ತೊಂದು ಪ್ರಶ್ನೆ, ರಾಜರನ್ನ ಅಪರೋಕ್ಷ ಜ್ಞಾನಿಗಳು ಅಂತ ಒಪ್ತಾರೆ ತಾನೇ ಇವರು.
ಅಪರೋಕ್ಷ ಜ್ಞಾನಿಗಳನ್ನು ವಿದ್ಯಾದರಿದ್ರರು ಅನ್ನುವ ಶಬ್ದದಿಂದ ಕರೆಯಲಿಕ್ಕೆ ಸಾಧ್ಯವಾ? ಸರ್ವೇಪಿ ಪುರುಷಾರ್ಥಾಸ್ಯುಃ ಜ್ಞಾನಾದೇವ ನ ಸಂಶಯ. ಸಕಲ ಪುರುಷಾರ್ಥಗಳೂ ಜ್ಞಾನದಿಂದ ಪೂರ್ಣವಾಗ್ತವೆ. ಅವರು ದರಿದ್ರರು ಹೇಗಾಗಲಿಕ್ಕೆ ಸಾಧ್ಯ? ಅಪರೋಕ್ಷ ಜ್ಞಾನವಾಗಬೇಕು ಅಂದರೆ ಪರೋಕ್ಷ ಜ್ಞಾನದ ಕಾಷ್ಠಾವಸ್ಥೆಯನ್ನು, ಇನ್ನು ಪರೋಕ್ಷ ಜ್ಞಾನದಲ್ಲಿ ಮತ್ತೇನು ತಿಳಿಯಬೇಕಾದ್ದಿಲ್ಲ ಅನ್ನುವ ಅವಸ್ಥೆಯನ್ನು ಮುಟ್ಟಿದಾಗ ಮಾತ್ರ ಅಪರೋಕ್ಷ ಜ್ಞಾನವಾಗಲಿಕ್ಕೆ ಸಾಧ್ಯ. ಶ್ರೀಮಟ್ಟೀಕಾಕೃತ್ಪಾದರು ಶ್ರೀಮದಾಚಾರ್ಯರು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ.
ಇದರಿಂದ ವಾದಿರಾಜ ಗುರು ಸಾರ್ವಭೌಮರು ಮಹಾ ಅಪರೋಕ್ಷ ಜ್ಞಾನಿಗಳು ಅಂತನ್ನುವುದಾಗಿ ನಮಗೆ ಸಿದ್ಧ ಹಾಗೇ ಆಗ್ತದೆ.
ರಾಜರು ಅಪರೋಕ್ಷ ಜ್ಞಾನಿಗಳಂತ ಒಪ್ತಾರೆ ಇವರು. ಅಪರೋಕ್ಷ ಜ್ಞಾನಿಗಳನ್ನು ವಿದ್ಯಾ ದರಿದ್ರರು ಅನ್ನುವ ಶಬ್ದದಿಂದ ಅವರಲ್ಲಿ ವಿದ್ಯಾ ದಾರಿದ್ರ್ಯವಿದೆ ಅನ್ನುವ ಶಬ್ದವನ್ನು ಬಳಸಲಿಕ್ಕೆ ಸಾಧ್ಯವ? ರಾಜರ ದ್ವೇಷದಿಂದ ಎಂಥ ಕುತ್ಸಿತವಾದ ವಿಚಾರವನ್ನು ಇವರು ಹೇಳ್ತಿದ್ದಾರೆ ನೋಡಿ. ನಮ್ಮ ಮಾತನ್ನು ಬ್ರಹ್ಮದೇವರ ಜಿತಂತೆ ಸ್ತೋತ್ರದಂತೆ ಅರ್ಥ ಮಾಡಿಕೊಳ್ಳಬೇಕು ರಾಜರು ತಿಳಿಸಿಕೊಟ್ಟಿದ್ದಾರೆ. ಬ್ರಹ್ಮದೇವರು ಜಿತಂತೆ ಸ್ತೋತ್ರದಲ್ಲಿ ತಮ್ಮವರ ದೋಷಗಳನ್ನು ತಮ್ಮಲ್ಲಿದೆ ಅನ್ನುವ ಹಾಗೆ ಭಗವಂತನ ಮುಂದೆ ನಿವೇದನೆ ಮಾಡಿಕೊಂಡಿದ್ದಾರೆ. ತಮ್ಮಲ್ಲಿ ಆರೋಪ ಮಾಡಿಕೊಂಡು ಅದನ್ನು ನಿವೇದನೆ ಮಾಡಿಕೊಂಡಿದ್ದಾರೆ. ನಾನೇ ಕೃಶ, ನಾನೇ ಕೃತಘ್ನ, ನಾನೇ ದುಷ್ಕರ್ಮಕಾರಿ ಇತ್ಯಾದಿಯಾಗಿ ನಿವೇದನೆ ಮಾಡಿಕೊಂಡಿದ್ದಾರೆ. ನಮ್ಮ ಕುಲವೃದ್ಧರು ಬ್ರಹ್ಮದೇವರು, ಇಡೀ ಜಗತ್ತಿಗೆ ಗುರುಗಳು ಬ್ರಹ್ಮದೇವರು. ಕುಲ ಆಚಾರ, ಅದಕ್ಕಾಗಿ ನಾವು ಆ ಮಾರ್ಗವನ್ನು ಅನುಸರಿಸಿದ್ದೇವೆ. ಗುರುಗಳ ಆಚಾರ, ಅದಕ್ಕಾಗಿ ನಾವು ಆ ಮಾರ್ಗವನ್ನು ಅನುಸರಿಸಿದ್ದೇವೆ ಅಂತ ಸ್ಪಷ್ಟವಾಗಿ ರಾಜರು ತಮ್ಮ ವಚನಗಳನ್ನು ಜಿತಂತೆ ಸ್ತೋತ್ರದ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳಬೇಕು ಅಂತ ತಿಳಿಸಿ ಹೇಳಿದ್ದಾರೆ. ಸರಸಭಾರತಿ ವಿಲಾಸದಲ್ಲಿ ಸ್ಪಷ್ಟವಾಗಿದೆ. ಬ್ರಹ್ಮದೇವರಲ್ಲಿ ಆ ದೋಷಗಳಿಲ್ಲ ಅಂತ ಯಾಕೆ ಹೇಳ್ತೀವಿ ನಾವು? ಪ್ರಮಾಣಗಳಿಂದ ಸಿದ್ಧವಾಗಿದೆ ಬ್ರಹ್ಮದೇವರು ನಿರ್ದೋಷರು ಅಂತ. ಅದಕ್ಕಾಗಿ ಬ್ರಹ್ಮದೇವರಲ್ಲಿ ದೋಷಗಳಿಲ್ಲ ಅಂತ ನಾವು ಒಪ್ತೇವೆ. ಬ್ರಹ್ಮದೇವರು ಕಲವು ಜಾತೋಸ್ಮಿ ಅಂದರೆ ಬ್ರಹ್ಮಣೋ ನಾವತಾರೋಸ್ತಿ ಅನ್ನುವ ವಾಕ್ಯದ ವಿರೋಧ ಬರ್ತದೆ. ಅದಕ್ಕಾಗಿ ಬ್ರಹ್ಮದೇವರು ಕಲಿಯುಗದಲ್ಲಿ ಹುಟ್ಟಿ ಬಂದಿಲ್ಲ, ಹುಟ್ಟಿ ಬರುವುದಿಲ್ಲ ಅನ್ನುವ ಮಾತನ್ನು ಹೇಳ್ತೇವೆ. ಅದೇ ರೀತಿಯಾಗಿ ವಾಗ್ದಾರಿದ್ರ್ಯಂ ನ ವಿದ್ಯತೆ ಅನಂತ ಶ್ಲೋಕ್ಯಹೋ ಭವೇತ್ ಅನ್ನುವ ರಾಜರ ಮಾತಿನ ವಿರೋಧ ಬರ್ತದೆ ರಾಜರಲ್ಲಿ ವಿದ್ಯಾದಾರಿದ್ರ್ಯವನ್ನು ಒಪ್ಪಿದರೆ. ಈ ಮಾತನ್ನ ಇವರ ಸತ್ಯಪ್ರಮೋದರೆ ಅವರ ಪುಸ್ತಕದಲ್ಲಿ ಬರೆಸಿದ್ದಾರೆ. ಶಾಸ್ತ್ರ ಅನಭಿಜ್ಞತ್ವ ಅಂತನ್ನೋದು ಪ್ರಮಾಣಗಳಿಂದ ಬಾಧಿತ, ಆದ್ದರಿಂದಾಗಿ ನಾವು ರಾಜರನ್ನ ಶಾಸ್ತ್ರ ಅನಭಿಜ್ಞರು ಅಂತ ಕರೆಯಲ್ಲ ಅಂತ ಅವರೇ ಬರೆಸಿದ್ದಾರೆ. ಇಷ್ಟಿದ್ದರೂ ಮಾಹುಲಿ ಆಚಾರ್ಯರು ವಾಸ್ತವ ವಿದ್ಯಾ ದಾರಿದ್ರ್ಯವಿದೆ ರಾಜರಲ್ಲಿ ಅಂತ ಬರೀತಾರಲ್ಲ, ಇದು ರಾಜರ ದ್ವೇಷವಲ್ಲದೆ, ಸಮಾಜದ ವಂಚನೆಯಲ್ಲದೆ ಮತ್ತೇನು? ನೀವೇ ನಿರ್ಣಯ ಮಾಡಿ ಅಂತ ಹೇಳ್ತಾ ಪರಮ ಪರಮ ನೀಚವಾದ ಈ ವಿಷಯ, ರಾಜರಲ್ಲಿ ವಿದ್ಯಾದಾರಿದ್ರ್ಯವಿದೆ, ವಾಸ್ತವ ವಿದ್ಯಾದಾರಿದ್ರ್ಯವಿದೆ ಅನ್ನುವ ಪರಮ ನೀಚ ವಿಷಯವನ್ನು ಖಂಡನೆ ಮಾಡಿದ ಈ ವಾಕ್ಖಡ್ಗವನ್ನು ಸಮಗ್ರ ಜೀವದ ಭಕ್ತಿಯಿಂದ ಸಕಲ ಗುರುಗಳಿಗೆ, ಸಕಲ ದೇವತೆಗಳಿಗೆ ಆ ದಿವಸ ಕುರುಕ್ಷೇತ್ರದ ರಣರಂಗದಲ್ಲಿ ನಿಂತುಕೊಂಡು ದುರ್ಯೋಧನನಿಗೆ ಸಹಾಯಕರಾಗಿದ್ದ ಭೀಷ್ಮದ್ರೋಣಾದಿಗಳನ್ನೆಲ್ಲ ಮಣಿಸಿದಂತಹ ಅರ್ಜುನರ ಅವತಾರಿಗಳಾದಂತಹ ಶ್ರೀಮಟ್ಟೀಕಾಕೃತ್ಪಾದರಿಗೆ, ಭಾವಿರುದ್ರರಾದಂತಹ ಶ್ರೀ ಭೂತರಾಜಾರ್ಯರಿಗೆ, ಭಾವಿ ಮಧ್ವರಾದ ಶ್ರೀಮದ್ವಾದಿರಾಜತೀರ್ಥ ಗುರು ಸಾರ್ವಭೌಮರಿಗೆ, ಸರ್ವದುರ್ಮತ ಖಂಡನಾಚಾರ್ಯರಾದಂತಹ ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯರಿಗೆ, ಸರಸ್ವತೀಪತಿ ಬ್ರಹ್ಮದೇವರಿಗೆ, ಅವರ ಹೃದಯ ಸಿಂಹಾಸನಾಧೀಶ್ವರನಾದ ಶ್ರೀ ಭೂ ದುರ್ಗಾದಿ ಅನಂತ ರೂಪಾತ್ಮಕರಾದ ಶ್ರೀ ಮಹಾಲಕ್ಷ್ಮೀ ದೇವಿಯರಿಂದ ಸಂಪೂಜಿತ ಚರಣನಾದ ಅಖಿಲ ಮತಧ್ವಂತ ದಿವಾಕರನಾದ ಉಗ್ರ ನರಸಿಂಹದ್ಯನಂತ ರೂಪಾತ್ಮಕನಾದ ಕರುಣಾ ಸಿಂಧು ಆನಂದ ತೀರ್ಥ ಬಂಧು ಶ್ರೀ ವಿಷ್ಣು ನಾಮಕನಾದ ಭಗವಂತನಿಗೆ ಸಮರ್ಪಣೆ ಮಾಡಿಕೊಳ್ತೇನೆ. ಗುರುವಂತರ್ಗತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.